ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನಾನು ಬರೆದ ಕಥೆಗಳನ್ನು ನನ್ನದೇ ಧ್ವನಿಯಲ್ಲಿ ನಿಮಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸೋ ಕಾರ್ಯಕ್ರಮ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ಸು ಕೊಟ್ ಲೈಕ್ಸ್ ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅವರ ಗಾಬರಿ ಗಲಿಬಿಲಿ ಅರ್ಥವಾಗಿತ್ತು ಅವನಿಗೆ. Sorry for the disturbance ma'am, I know ನಿಮಗೆ ನಾನು ಈಗ ಇಲ್ಲಿ ಬಂದಿದ್ದು ಆಶ್ಚರ್ಯ ಆಗಿರಬಹುದು, but I want talk with you personally madam, if you don't mind. Don't worry, ಇದು ನನ್ನ ಮಗಳ ಕುರಿತಾದ ಮಾತು ಅಷ್ಟೇ, ನಥಿಂಗ್ ಎಲ್ಸ್ ಎಂದಿದ್ದ ನಿಧಾನವಾಗಿ ಸೌಜನ್ಯದಿಂದ ಆಯುಷ್. ಮನುಷ್ಯ ನೋಡಲು ಮಾತ್ರ ಖಡಕ್ಕಾಗಿ ಕಾಣಿಸ್ತಾರೆ, ಆದರೆ ಎಷ್ಟು ಡೌನ್ ಟು ಅರ್ತ್ ಆಗಿದಾರಲ್ವಾ, ಸ್ವಲ್ಪ ಕೂಡ ಜಂಬ ಇಲ್ಲ, ತಾನು ಶ್ರೀಮಂತ ಎಂಬ ಸೊಕ್ಕು ಇಲ್ಲ ಎಂದುಕೊಂಡರು ಅವರು. It's okay sir, one minute sir ಎನ್ನುತ್ತಾ, ಹೇ ನಾಟ್ಯಪುಟ, ಕಮ್ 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 here ಎಂದು ಅವಳನ್ನು ತನ್ನ ಕೈಗೆ ತೆಗೆದುಕೊಂಡವರು ಅವಳಿಗೆ ಅವಳ ಭಾಷೆಯಲ್ಲಿಯೇ ಏನೇನೋ ಹೇಳಿ ಅವಳನ್ನು ಕೆಳಗೆ ಬಿಟ್ಟಿದ್ದರು. ಅವಳು ಡಡ್ಡ ಎಂದು ಅವನನ್ನು ಬಗ್ಗುವಂತೆ ಸನ್ನೆ ಮಾಡಿ ಅವನು ಅವಳತ್ತ ಬಾಗಿದ ಕೂಡಲೇ ಅವನಿಗೊಂದು ಮುತ್ತು ಕೊಟ್ಟು ಓಡಿದ್ದಳು ಹೊರಗೆ. ಮುಗುಳ್ನಕ್ಕ Ayush. Come sir, please sit down ಎಂದು ಒಂದು ಚೇರ್ ತೋರಿಸಿದ್ದರು ಮೀರಾ. ಟೆಲ್ ಮಿ ಸರ್, ಏನು ವಿಷಯ ಸರ್ ಎಂದಿದ್ದರು ಅವನ ಮುಖದಲ್ಲಿನ ಸಂಕೋಚ, ಟೆನ್ಷನ್ ನೋಡಿ. ವಿಷಯವನ್ನು ಹೇಗೆ ಪ್ರಾರಂಭ ಮಾಡೋದು, ಹೇಗೆ ಹೇಳುವುದು ಎಂದೇ ಅರ್ಥವಾಗುತ್ತಿಲ್ಲ ಅವನಿಗೆ. ಇವರು ತನ್ನ ಮಾತನ್ನು ಹೇಗೆ ತೆಗೆದುಕೊಳ್ಳುತ್ತಾರೆ ಎಂಬುದೂ ಅವನ ಚಿಂತೆಯ ವಿಷಯವೇ ಅವನ ಪಾಲಿಗೆ. ಆದರೂ ಬಂದಾಗಿದೆ ಇಲ್ಲಿಯವರೆಗೂ, ಹೇಗಾದರೂ ಹೇಳಲೇಬೇಕು. ನೀರಿಗಿಳಿದ ಮೇಲೆ ಮಳೆಯೇನು ಚಳಿಯೇನು ಎಂದುಕೊಂಡ ಆಯುಷ್. ಮೇಡಮ್, ನಾನು ಈಗ ಹೇಳ್ತಿರೋ ವಿಷಯ ನನ್ನ ಮಗಳ ಮಾನಸಿಕ ಬೆಳವಣಿಗೆ ಅಂದರೆ ಆರೋಗ್ಯಕರ ಬೆಳವಣಿಗೆಗೆ ತುಂಬ ಮುಖ್ಯ ಅಂತ ನನ್ನ ಭಾವನೆ. ನೀವು ಇದನ್ನು ಹೇಗೆ ತೆಗೆದುಕೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ಆ್ಯಸ್ ಎ ಟೀಚರ್ ಇದನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ತೀರಾ ನೀವು ಅನ್ನೋ ನಂಬಿಕೆ ನಂದು ಎಂದೇ ಮಾತು ಪ್ರಾರಂಭಿಸಿದ ಆಯುಷ್ ಆಚಾರ್ಯ. ಮೀರಾಗೆ ಈಗ ನಿಜವಾಗಿಯೂ ವಿಷಯದ ಗಂಭೀರತೆ ಅರ್ಥವಾಗಿತ್ತು. ಎಸ್ I am sir ಎಂದರು ಅವರು ಅವನನ್ನೇ ಕುತೂಹಲದಿಂದ ನೋಡುತ್ತಾ ಮುಂದಿನ ಅವನ ಮಾತಿಗಾಗಿ ಕಾದು ಕುಳಿತರು. ಮೇಡಮ್, ನಿನ್ನೆ ನಾನು ಹೇಳಿದ ಹಾಗೆ Natya mother mental and physical condition ಏನಂದರೆ ಏನೂ ಚೆನ್ನಾಗಿಲ್ಲ, ತುಂಬ ಕ್ರಿಟಿಕಲ್ ಕಂಡೀಷನ್ ಇದ್ದ ಅಲ್ಲಿದ್ದಾಳೆ ಅವಳು. ಅವಳು ಯಾವುದೇ ಪರಿಸ್ಥಿತಿಯಲ್ಲೂ ಹೊರಗೆ ಬರುವ ಸ್ಥಿತಿಯಲ್ಲಿ ಇಲ್ಲ. ನಾನು ಏನು ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗಿರಬೇಕು ಅಲ್ವಾ? ಎಸ್, ನಿಮ್ಮ ಆಲೋಚನೆ ಕರೆಕ್ಟ್. ನನಗೆ ನನ್ನ ಮಗಳ ಸಂತೋಷ ಎಲ್ಲಕ್ಕಿಂತಲೂ ಸುಮ್ ತುಂಬ ಮುಖ್ಯ.
ಅದಕ್ಕೆ ನಿಮಗೆ ರಿಕ್ವೆಸ್ಟ್ ಮಾಡೋಕೆ ಅಂತಾನೇ ನನ್ನ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಬಂದಿದ್ದೀನಿ. ನೀವು ಒಂದು ಹೆಲ್ಪ್ ಮಾಡಬೇಕು ನನಗೆ madam, please don't mistake me. ನೀವು ಇಂತಹ ಏನೇ ವಿಷಯ ಇದ್ದರೂ, ಅಂದರೆ ನನ್ನ ಮಗಳ ಅಮ್ಮನ ಕುರಿತು ಅಥವಾ ಅಮ್ಮ ಅನ್ನೋ ವಿಷಯ ಏನೇ ಇದ್ದರೂ ದಯವಿಟ್ಟು ನನಗೆ ತಿಳಿಸಿ. ಅವಳ ಮುಂದೆ ಯಾವುದೇ ಕಾರಣಕ್ಕೂ ಹೇಳಬೇಡಿ. ನನಗೆ ಗೊತ್ತು, I know, ತುಂಬ ಮಕ್ಕಳು ಇರುವಾಗ ಅವಳೊಬ್ಬಳನ್ನೇ ಹೈಡ್ ಮಾಡೋಕೆ ಕಷ್ಟ ಆಗುತ್ತೆ ನಿಮಗೆ. ಅವಳನ್ನು ಏನಾದರೂ ಹೇಳಿ ಹೊರಗೆ ಕಳಿಸಿ ಇಂತಹ ವಿಷಯ ಪ್ರಸ್ತಾಪ ಮಾಡಿ ದಯವಿಟ್ಟು. ನಿಮಗೆ ಕಷ್ಟ ಆದರೂ ಇದೊಂದು ಹೆಲ್ಪ್ ನೀವು ಮಾಡಲೇಬೇಕು ಮೇಡಮ್, ಪ್ಲೀಸ್, ಅಸಹಾಯಕತೆಯಿಂದ ವಿನಂತಿಸಿಕೊಳ್ಳುತ್ತಿದ್ದ ಆಯುಷ್ ಆಚಾರ್ಯ. ಅವನ ಚಡಪಡಿಕೆ ನೋಡಿ ಮೀರಾಗೂ ನೋವಾಗಿತ್ತು. ಅಮ್ಮನ ವಿಷಯ ಬಂದರೆ ಸಾಕು, ನಾಟ್ಯ ತುಂಬ ಹಠ ಹಿಡಿದು ಬೀಳುತ್ತಾಳೆ ಮೇಡಮ್. ನಾನು ಒಬ್ಬ ತಂದೆಯಾಗಿ ಅವಳು ಕೇಳಿದ್ದೆಲ್ಲವನ್ನೂ ಅವಳ ಮುಂದೆ ತಂದು ಇಡಬಲ್ಲೆ. ಆದರೆ ಆದರೆ ಅಮ್ಮ, ಅದೊಂದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ ಮೇಡಮ್. ಅದಕ್ಕೆ ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿ. No no sir, don't do like this. As a teacher it's my duty sir, don't worry. ನಾನು ಈ ವಿಷಯವನ್ನು ಗಮನದಲ್ಲಿ ಇಟ್ಕೋತೀನಿ. ಹಾಗೆಯೇ ಏನಾದರೂ ಇದ್ದರೆ ನಿಮ್ಮನ್ನೇ ಸಂಪರ್ಕಿಸಲು ಪ್ರಯತ್ನ ಪಡ್ತೀನಿ. ನನ್ನ ಕೋ ಸ್ಟಾಫ್ಗಳಿಗೂ ಹೇಳಿರ್ತೀನಿ. ನನಗೆ ಅರ್ಥವಾಗುತ್ತೆ ನಿಮ್ಮ ಆತಂಕ, ನೋವು. ಹಾಗೆಯೇ ನಾಟ್ಯಾಳ ಪರಿಸ್ಥಿತಿಯ ಅರಿವೂ ಇದೆ ನನಗೆ. ನೀವು ನಿಶ್ಚಿಂತೆಯಿಂದ ಇರಿ ಸರ್ ಎಂದಿದ್ದರು ಮೀರಾ. ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದ Ayush, thank you, thank you so much madam ಎಂದು ಕೈ ಮುಗಿದು ಕುಳಿತಲ್ಲಿಂದ ಎದ್ದಿದ್ದ. ಇನ್ನೊಮ್ಮೆ ಅವರಿಗೆ thanks ಹೇಳಿ ಹೊರನಡೆದಿದ್ದ ಆಯುಷ್. ಇದೇಂಟೆ ಮಂದ, ಇದೇನೇ ಮಂದ, ನನಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡೋ ಒಂದು ಮುಖನೂ ಕಾಣಿಸ್ತಾ ಇಲ್ವಲ್ಲೇ, ಬಂದು ಇಷ್ಟೊತ್ತಾದ್ರೂ ನೋಡಿದ್ರೆ ಹೈಫೈ ಆಫೀಸು, ಒಬ್ರಿಗೂ ಟೈಮ್ ಸೆನ್ಸೇ ಇಲ್ವಲ್ಲೇ ಇಲ್ಲಿನ ಜನಗಳಿಗೆ, ಸಣ್ಣದಾಗಿ ಗೊಣಗಿದ್ದಳು ಗೆಳತಿಯ ಹತ್ತಿರ ಕುಂಕುಮ. ಸುಮ್ಮನಿರುವಂತೆ ಸನ್ನೆ ಮಾಡಿದ್ದಳು ಮಂದಾರ ಬರುತ್ತಿರುವ ಬರುತ್ತಿರುವವನನ್ನ ನೋಡಿ. ಅಂತೂ ಇಂತೂ ಮೋಹಾಳನ್ನ ಆಯುಷ್ನ ಕ್ಯಾಬಿನ್ನಲ್ಲಿ ಕುಳಿತಿರಲು ತಿಳಿಸಿ ನಿಟ್ಟುಸಿರು ಬಿಟ್ಟು ಹೊರಗೆ ಕುಳಿತಿದ್ದ ಹುಡುಗಿಯರ ಕಡೆಗೆ ಹೆಜ್ಜೆ ಹಾಕಿದ್ದ ವರ್ಧನ್ ಗಡಿಬಿಡಿಯಿಂದ. ಅವಳ ಎಲ್ಲ ಸವಾಲುಗಳಿಗೂ ಜವಾಬು ನೀಡಿ ಬರುವಷ್ಟರಲ್ಲಿ ಸಾಕು ಬೇಕಾಗಿತ್ತು ಅವನಿಗೆ. ಬರುತ್ತಿದ್ದದ್ದೇ ಹಬ್ಬಕ್ಕೊಂದಿನ ಹಾಡಿಗೊಂದಿನ, ಅದರಲ್ಲಿ ಇವಳ ನಕರ ಸಹಿಸುವುದೇ ದೊಡ್ಡ ಸವಾಲಾಗಿತ್ತು ಆಫೀಸಿನ ಸಿಬ್ಬಂದಿಗಳಿಗೆ, ಅವಳ ಕೋ ಮಾಡೆಲ್ಗಳಿಗೂ ಕೂಡ. ಇನ್ನು ಡಿಸೈನರ್ಗಳ ಪರಿಸ್ಥಿತಿಯಂತೂ ದೇವರಿಗೇ ಪ್ರೀತಿ. ಎಷ್ಟೇ ಚಂದದ ಡಿಸೈನರ್ ಕ್ಲಾತ್ ತಯಾರಿಸಿದ್ದರೂ ಏನಾದರೊಂದು ನಕರ ಇದ್ದೇ ಇರುತ್ತಿತ್ತು ಅವಳದು. ಎಲ್ಲವನ್ನೂ ಹಲ್ಲು ಕಚ್ಚಿ ಸಹಿಸುತ್ತಿದ್ದರು. ಅವಳೇ ಶೋ ಸ್ಟಾಪರ್ ಆಗಿರುತ್ತಾಳೆ, ಆದ್ದರಿಂದ ಬೇರೆ ಮಾರ್ಗವಿರಲಿಲ್ಲ ಅವರಿಗೆ. ಅವರೇನೂ ಚಿಕ್ಕ ಪುಟ್ಟ ಡಿಸೈನ್ಗ ಡಿಸೈನರ್ಗಳಲ್ಲ, ಎಲ್ಲರೂ ಟಾಪ್ ಮೋಸ್ಟ್ ಡಿಸೈನರ್ಗಳೇ. ನಕ್ಷತ್ರ ಫ್ಯಾಷನ್ಸ್ ಬ್ರ್ಯಾಂಡ್ ವ್ಯಾಲ್ಯೂ ನೋಡಿಯೋ, ಆಯುಷ್ ಆಚಾರ್ಯನಿಗಿರುವ ಗೌರವ ಕ್ರೇಜ್ ನೋಡಿಯೋ ಸುಮ್ಮನಿರುತ್ತಿದ್ದರು ಅಷ್ಟೇ. ಅವಳಿಂದ ತಪ್ಪಿಸಿಕೊಂಡು ಬರಲು ತಾನು ಕಲಿತ ಎಲ್ಲ ಬುದ್ಧಿಯನ್ನೂ ಖರ್ಚು ಮಾಡಿದ್ದ ವರ್ಧನ್ ಅಂತೂ ಹೊರಬಂದು ನಿಡಿದಾದ ನಿಟ್ಟುಸಿರು ಬಿಟ್ಟು ಮುಂದೆ ಹೆಜ್ಜೆ ಹಾಕಿದ್ದ.
ಅವನನ್ನೇ ನೋಡಿ ಸುಮ್ಮನಿರುವಂತೆ ಹೇಳುತ್ತಿದ್ದಳು ಮಂದಾರ ಗೆಳತಿಗೆ. ಸುಮ್ಮನಾಗಿದ್ದಳು ಕುಂಕುಮ. ಸಾರಿ ಸಾರಿ ನಿಮ್ಮನ್ನ ತುಂಬ ವೇಟ್ ಮಾಡಿಸಿದೆ ಅನ್ಸುತ್ತೆ, ಬಟ್ ಏನು ಹೇಳುವವನು? Anyways leave it, come with me, ನಿಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಬಿಡ್ತೀನಿ. ಇಷ್ಟು ಹೇಳುತ್ತಿರುವವರೆಗೂ ಅವನ ದೃಷ್ಟಿ ಕುಂ ಕುಂಕುಮಾಳನ್ನ ಬಿಟ್ಟು ಅತ್ತಿತ್ತ ಸರಿದಿರಲಿಲ್ಲ. ಗಮನಿಸಿದ್ದಳು ಮಂದಾರ. ಮುಂದೆ ನಡೆದಿದ್ದ ವರ್ಧನ್, ಅವನ ಹಿಂದೆಯೇ ನಡೆದಿದ್ದರು ಗೆಳತಿಯರಿಬ್ಬರೂ ಕೂಡ. ಚಂದದ ಗ್ಲಾಸ್ ಕ್ಯಾಬಿನ್ ಅದು, ವಿಶಾಲವಾಗಿದೆ. ವರ್ಧನ್ಗೆ ಎಂದೇ ಆಯುಷ್ ಆಚಾರ್ಯ ಸ್ವತಃ ಸ್ವತಃ ತಾನೇ ನಿಂತು ಡಿಸೈನ್ ಮಾಡಿ ಮಾಡಿಸಿದ್ದ ಆ ರೂಮನ್ನ. ಹೆಚ್ಚು ಕಡಿಮೆ ಅವನ ಕ್ಯಾಬಿನ್ನಂತೆಯೇ ಇದೆ ಇದು ಕೂಡ. ಪ್ಲೀಸ್ ಕಮ್ ಎಂದು ಕ್ಯಾಬಿನ್ ಗ್ಲಾಸ್ ಡೋರ್ ಓಪನ್ ಮಾಡಿ ಒಳಗೆ ಕರೆದಿದ್ದ ಇಬ್ಬರನ್ನು ವರ್ಧನ್. ಬೆರಗಾಗಿ ಹೋಗಿದ್ದರು ಎಲ್ಲವನ್ನ ನೋಡಿ ಇಬ್ಬರೂ ಕೂಡ. ಮಂದಾರ ಇಲ್ಲಿ ಕೆಲಸಕ್ಕೆ ಬರುತ್ತಾ ಸುಮಾರು ಎರಡು ವರ್ಷ ಆದರೂ ಒಳಗೆಲ್ಲ ನೋಡಿದ್ದೇ ಇರಲಿಲ್ಲ. ಅವಳ ಡಿಪಾರ್ಟ್ಮೆಂಟೇ ಬೇರೆ. ಕೆಲಸದ ಆರ್ಡರ್ ಸಹ ಅವಳಿಗೆ ಅವಳ ಡಿಪಾರ್ಟ್ಮೆಂಟ್ ಹೆಡ್ ಕೊಟ್ಟಿದ್ದ. ಅದು ಇದೇ ಬಿಲ್ಡಿಂಗ್ನ ಇನ್ನೊಂದು ಭಾಗದಲ್ಲಿ. ಅದು ಕೂಡ ಎಲ್ಲ ಸೌಕರ್ಯ ಸೌಲಭ್ಯಗಳನ್ನು ಹೊಂದಿದೆ, ಆದರೆ ಇಷ್ಟಲ್ಲ. ಮಂದಾರ ಕೂಡ ಐಷಾರಾಮಿ ರೂಮ್ ನೋಡಿ ಕಣ್ಣರಳಿಸಿದ್ದಳು. ಇದೇಂಟೆ ಮಂದ, ಇದೇನೇ ಮಂದ, ಒಳ್ಳೆ ಇಂದ್ರನ ಅಮರಾವತಿ ಇದ್ದಂಗಿದೆಯಲ್ಲೇ ಯಪ್ಪ, ಜನಗಳು ಎಲ್ಲಿಂದ ಕಾಸು ಮಾಡ್ತಾರೆ ಅಂತೀನಿ. ನಾವು ನೋಡಿದ್ರೆ ಒಂದು ರೂಪಾಯಿ ಖರ್ಚು ಮಾಡೋದಕ್ಕೂ ನೂರು ಸಲ ನೋಡ್ತೀವಿ. ಇವರು ನೋಡಿದ್ರೆ ಒಂದು ನಿಮಿಷನೂ ಕೂತ್ಕೊಳ್ಳೋಕೆ ಪುರ್ಸೊತ್ತಿಲ್ಲದೆ ಇರೋ ರೂಮಿಗೆ ಇಷ್ಟು ಖರ್ಚ ಖರ್ಚು ಮಾಡೋರಲ್ಲೇ. దేవుಡಾ, ಯಾವ ಪುರುಷಾರ್ಥಕ್ಕೆ ಇಷ್ಟು ದುಂದುವೆಚ್ಚ ಮಾಡಬೇಕೋ దేవుಡೇ ಬಲ್ಲ. ಇದಕ್ಕೆಲ್ಲ ಕಾಸು ಹಾಕೋ ಬದಲು ನಾಲ್ಕು ಜನ ಬಡವರಿಗಾದರೂ ದಾನ ಮಾಡಿದರೆ ಪುಣ್ಯ ಆದ್ರೂ ಬರೋದು ಮನುಷ್ಯಂಗೆ ಎಂದು ಗೆಳತಿಯ ಹತ್ತಿರ ಪಿಸುಗುಟ್ಟಿದ್ದಳು. ಅವಳು ಸುಮ್ಮನಿರುವಂತೆ ಸನ್ನೆ ಮಾಡುತ್ತಿದ್ದರೂ ಕೇಳದೆ Kumkuma. Come sit down please ಎಂದು ಗ್ಲಾಸ್ ಟೇಬಲ್ಗೆ ಆತುಕೊಂಡಂತೆ ಇರುವ ಕುರ್ಚಿಯತ್ತ ಕೈ ಮಾಡಿದ್ದ ಕುಳಿತುಕೊಳ್ಳುವಂತೆ ವರ್ಧನ್. ಬಂದು ಕುಳಿತಿದ್ದರು ಇಬ್ಬರು. ಸಾರಿ, ನಾನು ಬರೋದು ಲೇಟ್ ಆಯಿತು. ಎನಿವೇಸ್ ಕುಂಕುಮ ರೈಟ್, ನೀವು ಇವತ್ತಿನಿಂದ ನಕ್ಷತ್ರ ಫ್ಯಾಷನ್ಸ್ನ ಎಂಪ್ಲಾಯ್ ಆಗ್ತಾ ಇದ್ದೀರಾ. ನೀವು ಹೇಗೆ ವರ್ಕ್ ಮಾಡ್ತೀರಾ, ನಿಮ್ಮ ಡೆಡಿಕೇಶನ್ ಹೇಗಿದೆ ಎಂಬುದರ ಮೇಲೆ ಮುಂದೆ ನೀವು ಇಲ್ಲಿನ ಪರ್ಮನೆಂಟ್ ಎಂಪ್ಲಾಯ್ ಆಗ್ತೀರೋ ಇಲ್ವೋ ಎಂಬುದು ಡಿಪೆಂಡ್ ಆಗಿದೆ. You are very talented Miss Kumkuma, I know. ಅಷ್ಟೇ ಡೆಡಿಕೇಶನ್ನಿಂದ ಇಂಟ್ರೆಸ್ಟಿಂದ ವರ್ಕ್ ಮಾಡಿ. ಈಗ ಸದ್ಯಕ್ಕೆ ನಿಮ್ಮದು ಟ್ರೈನಿಂಗ್ ಪೀರಿಯಡ್. ರೀನಾ ಅಂತ ಒಬ್ಬರು ಫ್ಯಾಷನ್ ಡಿಸೈನರ್ ಇದ್ದಾರೆ, ಅವರಿಗೆ ನೀವು ಅಸಿಸ್ಟ್ ಮಾಡಬೇಕು. All the best for your future Miss Kumkuma ಎಂದು ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಿದ್ದ ಅವಳ ಕೈಗೆ Vardhan. Thank you so much sir, I try my level best sir. ನಿಮಗೆ ಗೊತ್ತು ಇದು ನನ್ನ ಪ್ರೊಫೆಷನ್ ಅಲ್ಲ, ಫ್ಯಾಷನ್ ಅಷ್ಟೇ. ಏನೋ ಕಲ್ತಿದ್ದೀನಿ ಅಲ್ಪ ಸ್ವಲ್ಪ, ಡಿಸೈನಿಂಗ್ ಬಗ್ಗೆನೂ ತಕ್ಕ ಮಟ್ಟಿಗೆ ಜ್ಞಾನ ಇದೆ. Will see, ನೋಡೋಣ ಏನಾಗುತ್ತೋ. ನಾಳೆಯನ್ನು ಯಾರು ಬಲ್ಲವರು ಇದ್ದಾರೆ ಅಲ್ವಾ ಸರ್? ನನ್ನ ಪ್ರಯತ್ನ ನಾನು ಮಾಡ್ತೀನಿ. Anyways once again thanks for your wish sir ಎಂದಿದ್ದಳು ಕುಂಕುಮ. ಅವಳ ಮಾತು, ಕಾನ್ಫಿಡೆನ್ಸ್ ಅವನಿಗೆ ಅಂದೇ ಮೆಚ್ಚುಗೆಯಾಗಿತ್ತು. ಮುಗುಳ್ನಕ್ಕ ವರ್ಧನ್.
You are right Miss Kumkuma. ನಾಳೆಯನ್ನು ತಿಳಿದವರು ಯಾರಿದ್ದಾರೆ ಅಲ್ವಾ? ಇಂದು ಈ ಕ್ಷಣ ಮಾತ್ರ ನಮ್ಮದು ಅಷ್ಟೇ. ಪ್ರಯತ್ನ ನಮ್ಮದು, ಫಲ ಅದು ಸಿಗುವುದು ಬಿಡುವುದು ಭಗವಂತನಿಗೆ ಬಿಟ್ಟಿದ್ದು ಅಂತೀರಾ ಅಲ್ವಾ? I like your thinking ಎಂದಿದ್ದ ವರ್ಧನ್ ಅವಳನ್ನೇ ನೋಡುತ್ತಾ. ಮಂದಾರ ಇಲ್ಲಿ ಮೂಕ ಪ್ರೇಕ್ಷಕಿ ಪಾಪ. ಓಕೆ ಓಕೆ then, ಬನ್ನಿ ನನ್ನ ಜೊತೆಗೆ. ನಿಮ್ಮ ವರ್ಕಿಂಗ್ ಪ್ಲೇಸ್ ಮತ್ತು ನೀವು ಯಾರ ಜೊತೆ ಕೆಲಸ ಮಾಡಬೇಕೋ ನಿಮಗೆ ಪರಿಚಯಿಸಿ ಬರ್ತೀನಿ ಎಂದು ಎದ್ದು ನಡೆದಿದ್ದ ವರ್ಧನ್. ಅವನ ಹಿಂದೆಯೇ ನಡೆದಿದ್ದರು ಇಬ್ಬರು. ಏ ಕುಂಕುಮ್, ನನಗೆ ಲೇಟ್ ಆಗ್ತಾ ಇದೆ ಕಣೆ ನನ್ನ ಕೆಲಸಕ್ಕೆ. ಒಂದು ಹೊತ್ತಾದರೂ ಕೆಲಸ ಮಾಡ್ತೀನಿ. ಅಷ್ಟಕ್ಕೂ ನಿಮ್ಮಿಬ್ಬರ ಮಧ್ಯ ನಾನೇನು ಮಾಡಲಿ? ನೀನು ಅವರ ಜೊತೆಗೆ ಹೋಗು, ನಾನು ನನ್ನ ಕೆಲಸಕ್ಕೆ ಹೋಗ್ತೀನಿ ಎಂದು ಪಿಸುಗುಟ್ಟಿದ್ದಳು ಮಂದಾರ ಮುಂದೆ ಹೋಗುತ್ತಿದ್ದ ಗೆಳತಿಯ ಕೈ ಹಿಡಿದು. ಅವಳಿಗೂ ಅದು ಸರಿ ಎನ್ನಿಸಿತು. ಸರಿ ಕಣೆ ಮಂದ, ತರುವಾತ ನೇನು ನೀತೋ ವಸ್ತಾ ಇಂಟಿకి. ಆಮೇಲೆ ನಾನು ನಿನ್ನ ಜೊತೆ ಬರ್ತೀನಿ ಮನೆಗೆ, ಒಬ್ಬಳೇ ಹೋಗಬೇಡ ನನ್ನ ಬಿಟ್ಬಿಟ್ಟು ಎಂದಿದ್ದಳು ಕುಂಕುಮ್. ಏ ಕುಂಕುಮ್, ನಿಂಗೂ ಕ್ಯಾಬ್ ಇರುತ್ತೆ ಕಣೆ, ಇಬ್ಬರೂ ಜೊತೆಗೆ ಹೋಗೋಣ ಬಿಡು. ಸರಿ, ನಾನಿನ್ನು ಹೊರಡ್ತೀನಿ, ನೋಡು ಅಲ್ಲಿ ಅವಯ್ಯ ನೀನು ಬರದ್ನೇ ಕಾದ್ಕಂಡು ನಿಂತ್ಕೊಂಬಿಟ್ಟದೆ ಎಂದು ನಕ್ಕು ಹೊರನಡೆದಿದ್ದಳು ಅವಳ ಕೈಗೆ ಸಿಗದೆ ಮಂದಾರ. ఏ మంద ఆగు, ఎక్కడికి పోతావు? నా చేతులకి ದೊರಕವೇಂಟಿ? ಇರು, ಎಲ್ಲೋಗ್ತೀಯಾ? ನನ್ನ ಕೈಗೆ ಸಿಗಲ್ವೇನು? ಆಗ ಇದೆ ನಿಂಗೆ ಎಂದು ಹುಸಿಮನಸ್ಸಿನಿಂದ ಮುಖ ದುಮ್ಮಿಸಿ ಗೊಣಗಿ ಮುಂದೆ ನಡೆದಳು ಕುಂಕುಮ. ಪ್ಲೀಸ್ ನೋಡ್ತಾ ಇರೋರೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ಸು ಕಮೆಂಟ್ಸು ಕೊಟ್ಬಿಡಿ.